Cold bones. Yeah, that's my.
Friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ, ಮನೆಗಳ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಇದು ಏನಪ್ಪ ಅಂದರೆ ಒಂದು 2-3 ಕಾಮೆಂಟ್ ಬಂದಿತ್ತು, 1 BHK ಮತ್ತು 2 BHK ಯಾವ್ಯಾವ ಜಾಗದಲ್ಲಿ ಕಟ್ತಿದ್ದಾರೆ ಸರ್ ಅಂತ. ಬಟ್ ನೀವೇ ಹೋಗಿ ನೋಡ್ಕೋಬೋದು ವೆಬ್ಸೈಟ್ಗೆ. ಆದ್ರೂ ನೀವು ಕೇಳಿದ್ದೀರಾ ಅಂತ ಅಂದ್ಬಿಟ್ಟು ನಾನೇ ಎಲ್ಲನೂ ಬರ್ಕೊಂಡು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಯಾವ ಜಾಗದಲ್ಲಾದ್ರು ತಗೊಳ್ಳಿ, ರೇಟ್ ಮಾತ್ರ ಸೇಮೇ ಇರ್ತದೆ, ಯಾವುದೇ ಕಾರಣಕ್ಕೂ ರೇಟ್ ಚೇಂಜ್ ಆಗೋಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಹೇಳೋದು ಅಂದರೆ, ನೀವು ನಿಮಗೆ ಬೇಕಾದ ಕಡೆನೇ ಬೇಕು ಅಂದರೆ, ಯಾಕೆಂದರೆ ನೀವು ಈ ಇದನ್ನು ಮಾಡಿರೋದ್ರಿಂದ, ಯಾಕೆಂದರೆ ಕೆಲವ್ರಿಗೆ ಅವರಿರೋ ಕಡೆನೇ ಹತ್ರದಲ್ಲೇ ಬೇಕು ಅಂತ ಅನ್ಕೋತಾರೆ. ಇನ್ನು ಕೆಲವು ಕಡೆ ಏನಪ್ಪ ಅಂತಂದರೆ ಅವರು ಬೇರೆ ಕಡೆ ಎಲ್ಲೋ ಇರ್ತಾರೆ. ಬಟ್ ಅವರಿರೋ ಏರಿಯಾಕ್ಕೆ ಇಲ್ಲಾಂದರೆ ಅವರ ರಿಲೇಷನ್ನು ಇಲ್ಲ ಇನ್ನೊಬ್ಬರು ಯಾರೋ ಅಲ್ಲಿ ಇರ್ತಾರೆ, ಆ ಏರಿಯಾದಲ್ಲಿ ಇರ್ತಾರೆ. ಅಲ್ಲಿ ನಾವು ಮನೆನ ತಗೊಳ್ಳೋಣ ಅಂತ ಅವ್ರಿಗೆ ಅನಿಸುತ್ತೆ. ಆವಾಗ ಅವ್ರು ಬೇಕಾದರೆ ಅವ್ರಿಗೆಲ್ಲಿ ಸರಿ ಅನಿಸುತ್ತೋ ಆ ಜಾಗದಲ್ಲೇ ತಗೋಬೋದು. ಬಟ್ ಇದು ಬೆಂಗಳೂರು ಬಿಟ್ಟು ಹೊರಗಡೆ ಹೋಗಲ್ಲ, ಅದಂತೂ ಸತ್ಯ. ಯಾಕೆಂದರೆ ಈ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ್ದು ಮನೆಗಳೇನಿದೆ ಅದು ಬೆಂಗಳೂರು ಸುತ್ತಮುತ್ತನೇ ಕಟ್ಟಿರೋದು. ಅದು ಬಿಟ್ಟರೆ ಬೆಂಗಳೂರು ಹೊರಗಡೆ ಎಲ್ಲೂ ಕಟ್ಟಿಲ್ಲ. ಬೆಂಗಳೂರು ಹೊರಗಡೆ ಕಟ್ಟಿತ್ತು ಅಂದರೆ ಅದು ಬೇರೆ ಯೋಜನೆ ಆಗಿರ್ತದೆ. ಹಾಗಾಗಿ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. 1 BHK ಮತ್ತು 2 BHK ಎಲ್ಲೆಲ್ಲಪ್ಪ ನಿಮ್ಗೆ ಕಟ್ಟಿದ್ದಾರೆ ಅಂದರೆ 2 BHK ಜಾಸ್ತಿ ಕಟ್ಟಿಲ್ಲ, 1 BHKನೇ ಜಾಸ್ತಿ ಕಟ್ಟಿರೋದು. ಅದು ಎಲ್ಲೆಲ್ಲಿ ಅಂತ ಈಗ ನೋಡೋಣ ಬನ್ನಿ ಫ್ರೆಂಡ್. ಮೊದಲನೇದಾಗಿ 1 BHK ಮನೆಗಳು ವಿತ್ ಸರ್ವೆ ನಂಬರು ಹೇಳ್ತೀನಿ. ಸರ್ವೆ ನಂಬರು ಅವರು ಕೊಟ್ಟಿದ್ದಾರೆ, ಬಟ್ ಸರ್ವೆ ನಂಬರ್ ಏನು ಯೂಸ್ ಆಗಲ್ಲ ನಿಮಗೆ, ಬಟ್ ಜಾಗಗಳು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್ವೆ ನಂಬರ್ ಬೆಂಗಳೂರು, ಮೊದಲನೇದಾಗಿ ಬೆಂಗಳೂರು ಪೂರ್ವ, ಬೆಂಗಳೂರು ಪೂರ್ವ ಅಂತ ಕೊಡ್ತಾನೆ. ಬೆಂಗಳೂರು ಪೂರ್ವದಲ್ಲಿ ಬಿದ್ರಹಳ್ಳಿ ಸರ್ವೆ ನಂಬರ್ 193. ಮತ್ತು ಸೇಮ್ ಬೆಂಗಳೂರು ಪೂರ್ವದಲ್ಲೇ ಕ್ಯಾಲ್ಸನಹಳ್ಳಿ 15. ಮತ್ತು ಹೊರಮಾವು, ಇದೆಲ್ಲ ಬೆಂಗಳೂರು ಪೂರ್ವನೇ. ಹೊರಮಾವು 104/1 ಸರ್ವೆ ನಂಬರು. ಮತ್ತು ನಿಂಬೆಕಾಯಿಪುರ ಸರ್ವೆ ನಂಬರ್ 57. ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ ಅಲ್ಲಿಗೆ ಸರ್ವೆ ಇದು ಬೆಂಗಳೂರು ಪೂರ್ವ ಮುಗೀತು. ಬೆಂಗಳೂರು ಪೂರ್ವ ಮುಗಿದ್ಮೇಲೆ ಬೆಂಗಳೂರು ಉತ್ತರ, ಬೆಂಗಳೂರು ಉತ್ತರದಲ್ಲಿ ಎಲ್ಲಪ್ಪ ಅಂದರೆ ಪಿಲ್ಲಹಳ್ಳಿ ಸರ್ವೆ ನಂಬರ್ 53. ಜೊತೆಗೆ ಬೆತ್ತನಗೆರೆ ಅಂತ ಅನ್ನೋ ಊರಲ್ಲಿ ಕಟ್ಟಿದ್ದಾರೆ. ಅಂದರೆ ವಿಲೇಜ್ ನೇಮ್ಗಳು ಇವೆಲ್ಲ ನಾನು ಹೇಳ್ತಾ ಇರೋದು, ಯಾವ್ಯಾವ್ದು ಹೇಳ್ತಾ ಇದ್ದೀನಿ ಇದೆಲ್ಲ ವಿಲೇಜ್ ನೇಮ್ಗಳು. ಅಲ್ಲಿ ಜಾಗನ ಅಕ್ವೈರ್ ಮಾಡ್ಕೊಂಡು ಅಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ. ಬೆತ್ತನಗೆರೆ ಇದು ಬೆಂಗಳೂರು ಉತ್ತರದಲ್ಲಿ ಬರುತ್ತೆ. ಬೆತ್ತನಗೆರೆ ಸರ್ವೆ ನಂಬರ್ 46. ಕುಕ್ಕನಹಳ್ಳಿ ಸರ್ವೆ ನಂಬರ್ 80, ಗಾಣಿಗರಹಳ್ಳಿ ಸರ್ವೆ ನಂಬರ್ 74, ಜೊತೆಗೆ ತೋಟಗೆರೆ 14 survey number, Agrarapalya survey number 30, ಮತ್ತು ಗೋವಿಂದಪುರ ಸರ್ವೆ ನಂಬರ್ 2. ಅಷ್ಟು ಬೆಂಗಳೂರು ಉತ್ತರಕ್ಕೆ ಬರ್ತದೆ. ಪುನಃ ಬೆಂಗಳೂರು ದಕ್ಷಿಣ, ಪೂರ್ವ ಆಯಿತು, ಉತ್ತರ ಆಯಿತು, ಈಗ ದಕ್ಷಿಣ. ದಕ್ಷಿಣದಲ್ಲಿ ದೊಡ್ಡ ನಾಗಮಂಗಲ ಸರ್ವೆ ನಂಬರ್ 11, ಕೆಂಚನಪುರ ಸರ್ವೆ ನಂಬರ್ 63, ಮತ್ತು ಮುದ್ದಯ್ಯನಪಾಳ್ಯ ಸರ್ವೆ ನಂಬರ್ 28, ಮತ್ತು ಮುದ್ದಯ್ಯನಪಾಳ್ಯ ಸರ್ವೆ ನಂಬರ್ 28. ಅಲ್ಲೇ ಎರಡು ಕಡೆ ಕಟ್ತಾಯಿದ್ದಾರೆ. ಒಂದೇ ಜಾಗದಲ್ಲಿ, ಒಂದೇ ಊರಲ್ಲಿ ಎರಡು ಕಡೆ ಕಟ್ತಾಯಿದ್ದಾರೆ ಒಂದೇ ಸರ್ವೆ ನಂಬರಲ್ಲಿ. ಇನ್ನೊಂದು ದೇವಗೆರೆ ಅಂತ ಇದೆ, ಸರ್ವೆ ನಂಬರ್ 67. ನೆಲಗೂಳಿ ಸರ್ವೆ ನಂಬರ್ 145, ಮತ್ತು ಚಿಕ್ಕಲ್ಲೂರು ರಾಂಪುರ ಅಂತ ಇಲ್ಲಿ ಸರ್ವೆ ನಂಬರ್ 1, ಮತ್ತು ಪುನಗಮಾರನಹಳ್ಳಿ ಸರ್ವೆ ನಂಬರ್ 13, ಜೊತೆಗೆ ಭೀಮನಕುಪ್ಪೆ ಸರ್ವೆ ನಂಬರ್ 118. ಅಲ್ಲಿ ಮುಗೀತು ಬೆಂಗಳೂರು ದಕ್ಷಿಣ. ಮತ್ತು ಆನೇಕಲ್ ಅಂದರೆ ಪೂರ್ವ ಪಶ್ಚಿಮ, ಇದು ಪಶ್ಚಿಮಕ್ಕೆ ಬರುತ್ತೆ. ಪಶ್ಚಿಮ ಬೆಂಗಳೂರು ಪಶ್ಚಿಮ ಅಂತ ತಿಳ್ಕೊಳ್ಳಿ, ಆನೇಕಲ್ ಅಂತ ಕೊಟ್ಟಿದ್ದಾರೆ ಅವರು, ಬಟ್ ಇದು ಬೆಂಗಳೂರು ಪಶ್ಚಿಮ, ಪೂರ್ವ ದಕ್ಷಿಣ ಉತ್ತರ ಆದಮೇಲೆ ಇದು ಬೆಂಗಳೂರು ಪಶ್ಚಿಮ, ಪಶ್ಚಿಮಕ್ಕೆ ಬರುತ್ತೆ. ಪಶ್ಚಿಮದಲ್ಲಿ ಆನೇಕಲ್ ಇರೋದ್ರಿಂದ ಅವರು ಆನೇಕಲ್ ಅಂತ ಎಂಟ್ರಿ ಮಾಡ್ಕೊಂಡಿದ್ದಾರೆ. ಪಶ್ಚಿಮ ಬೆಂಗಳೂರು ಪಶ್ಚಿಮ ಅಂತ ಇಟ್ಕೊಳ್ಳಿ. ಇದರಲ್ಲಿ ಆನೇಕಲ್ ಗ್ರಾಮಾಂತರ ಸರ್ವೆ ನಂಬರ್ 509, ಗೂಳಿಮಂಗಲ ಸರ್ವೆ ನಂಬರ್ 67, ಮತ್ತು ಆನೇಕಲ್ಲು ಮತ್ತು ಗೂಳಿಮಂಗಲನೇ ಸರ್ವೆ ನಂಬರ್ 67, ಅದರಲ್ಲೇ ಎರಡು ಕಡೆ ಕಟ್ತಾಯಿದ್ದಾರೆ. ಮತ್ತು ಲಿಂಗಾಪುರ 112, ಹೆಗ್ಗೋಡನಹಳ್ಳಿ ಸರ್ವೆ ನಂಬರ್ 4, ಕೂಗೂರು ಸರ್ವೆ ನಂಬರ್ 69, ಆಮೇಲೆ ಚಿಕ್ಕನಹಳ್ಳಿಲಿ ಸರ್ವೆ ನಂಬರ್ 71, ಮತ್ತು ಎಸ್ ಬಂಗೀಪುರ ಇಲ್ಲಿ 179 ಸರ್ವೆ ನಂಬರ್. ಅದಾದಮೇಲೆ ಮತ್ತೆ ಯಲಹಂಕ ಕ್ಷೇತ್ರ, ಯಲಹಂಕ ಅಂತ ಕೊಟ್ಟಿದ್ದಾನೆ, ಯಲಹಂಕ ಕ್ಷೇತ್ರಕ್ಕೆ ಬರುತ್ತೆ ಇವೆಲ್ಲ. ಚಿಕ್ಕಜಾಲ ಸರ್ವೆ ನಂಬರ್ 76/P4, ಮತ್ತು ಚಿಕ್ಕಜಾಲನೆ ಮತ್ತು ಸರ್ವೆ ನಂಬರ್ 76 P7 7 76/P7, ಮತ್ತು ಸಾದೇನಹಳ್ಳಿ ಸರ್ವೆ ನಂಬರ್ 30, ನವರತ್ನ ಅಗ್ರಹಾರ ಸರ್ವೆ ನಂಬರ್ 14. ಇಷ್ಟು ಜಾಗಗಳು ಏನೇನಿದೆ, ಇಷ್ಟು ಜಾಗದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಇವರು ಮನೆಗಳನ್ನ ಕಟ್ತಾ ಇದ್ದಾರೆ. ಇದಂದರೆ ವಿಲೇಜು. ನಾ ಏನೇನು ಹೆಸರುಗಳು ಹೇಳಿದೆ ಇವೆಲ್ಲ ವಿಲೇಜ್ ಬರ್ತವೆ. ಈ ವಿಲೇಜ್ ಸರ್ವೆ ನಂಬರ್ಗಳಲ್ಲಿ ಈ ಮನೆಗಳನ್ನ ಕಟ್ತಾ ಇದ್ದಾರೆ. ಜೊತೆಗೆ ಎರಡನೇ ಹಂತದಲ್ಲೂ ಕೂಡ ಕಟ್ತಾ ಇದ್ದಾರೆ. ಅಂದರೆ ಇದು ಇಷ್ಟು ನಾನು ಏನು ಹೇಳಿದೆ ಅದು ಫಸ್ಟ್ನೇ ಹಂತ. ಮೊದಲನೇ ಹಂತದಲ್ಲಿ ಅವರು ಬೇಸ್ಮಟ್ಟ ಹಾಕಿ ಮನೆಗಳನ್ನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರೋದು. ಮತ್ತು ಅದಾದಮೇಲೆ ಮತ್ತೆ ಎರಡನೇ ಹಂತನ ಕೈಗೆ ಎತ್ಕೋತಾರೆ. ಎರಡನೇ ಹಂತದಲ್ಲಿ ಯಾವ್ಯಾವ್ದಪ್ಪ ಬರ್ತದೆ ಅಂದರೆ ಬೆಂಗಳೂರು ಉತ್ತರದಲ್ಲಿ ಗೌಡನಹಳ್ಳಿ ಗೌಡನಹಳ್ಳಿ ಸರ್ವೆ ನಂಬರ್ 57. ಆಮೇಲೆ ಮಲ್ಲಸಂದ್ರ ಸರ್ವೆ ನಂಬರ್ 17. ಪುನಃ ಮಲ್ಲಸಂದ್ರನೇ ಸರ್ವೆ ನಂಬರ್ 35. ಅಂದರೆ ಎರಡು ಒಂದೇ ಊರಲ್ಲೇ, ಸರ್ವೆ ನಂಬರ್ ಬೇರೆ ಬೇರೆ. ಮತ್ತು ಆಲೂರು ಸರ್ವೆ ನಂಬರ್ 25. ಮತ್ತು ಆನೇಕಲ್ ತಾಲೂಕಲ್ಲಿ ಬರ್ತದೆ ಇದು. ಮೆಣಸಿಗನಹಳ್ಳಿ ಸರ್ವೆ ನಂಬರ್ 145. ಮತ್ತು ಬೆಂಗಳೂರು ಉತ್ತರದಲ್ಲಿ ಕುಕ್ಕನಹಳ್ಳಿ, ಅದೇ ಮೊದಲು ಕುಕ್ಕನಹಳ್ಳಿ ಹೇಳಿದ್ನಲ್ಲ ಮೊದಲನೇ ಹಂತದಲ್ಲಿ, ಅದ್ರ ಜೊತೆಗೆ ಇದು ಕುಕ್ಕನಹಳ್ಳಿಯಲ್ಲಿ ಎರಡನೇ ಹಂತದಲ್ಲಿ ಕಟ್ತಾರೆ, ಅದು ಸರ್ವೆ ನಂಬರ್ 80. ಮತ್ತು ಬೆಂಗಳೂರು ಉತ್ತರದಲ್ಲಿ ಸೆಟ್ಟಹಳ್ಳಿ ಸರ್ವೆ ನಂಬರ್ 59. ಮತ್ತು ಯಲಹಂಕ ಬರ್ತದೆ. ಯಲಹಂಕ ಕ್ಷೇತ್ರದಲ್ಲಿ ಕೋಲುರಾಯನಹಳ್ಳಿಯಲ್ಲಿ ಸರ್ವೆ ನಂಬರ್ 70. ಪುನಃ ಬೆಂಗಳೂರು ಆನೇಕಲ್ಲಲ್ಲಿ ಜೆ ಬಂಗೀಪುರ ಸರ್ವೆ ನಂಬರ್ 29, ಜೆ ಬಂಗೀಪುರ. ಅದಾದಮೇಲೆ ಬೆಂಗಳೂರು ಪೂರ್ವದಲ್ಲಿ ಕೋಡತಿ, ಬೆಂಗಳೂರು ಪೂರ್ವದಲ್ಲಿ ಕೋಡತಿ ಸರ್ವೆ ನಂಬರ್ 82/83, ಎರಡು ಕಡೆಯೂ ಕಟ್ತಾ ಇದ್ದಾರೆ. ಆನೇಕಲ್ ತಾಲೂಕು ಬರ್ತದೆ ಇದು. ಬಿದಿರುಗುಪ್ಪೆ ವಿಲೇಜಲ್ಲಿ ಇಲ್ಲಿ ಸರ್ವೆ ನಂಬರ್ 329. ಬೆಂಗಳೂರು ಉತ್ತರ ಹವೇರಹಳ್ಳಿ, ಬೆಂಗಳೂರು ಉತ್ತರದಲ್ಲಿ ಹವೇರಹಳ್ಳಿ ಸರ್ವೆ ನಂಬರ್ 10. ಮತ್ತು ಯಲಹಂಕ ಬರ್ತದೆ, ಪುನಃ ಯಲಹಂಕ ಕ್ಷೇತ್ರ ಬರ್ತದೆ. ಮತ್ತು ಮುತುಗನಹಳ್ಳಿ ಸರ್ವೆ ನಂಬರ್ 22. ಮತ್ತು ಬೆಂಗಳೂರು ಪೂರ್ವ ಹೊರಮಾವು ಸರ್ವೆ ನಂಬರ್ 82. ಅಂದರೆ ಬೆಂಗಳೂರು ಪೂರ್ವದಲ್ಲೇ ಹೊರಮಾವು ಊರ ಹತ್ರ ಕಟ್ತಾ ಇದ್ದಾರೆ, ಅಲ್ಲಿ 82 ಸರ್ವೆ ನಂಬರ್ ಬೆಂಗಳೂರು ಉತ್ತರದಲ್ಲಿ. ಮತ್ತು ಲಕ್ಷ್ಮೀಪುರ ಇಲ್ಲಿ ಸರ್ವೆ ನಂಬರ್ 69 ಬರ್ತದೆ, ಸರ್ವೆ ನಂಬರ್ 69 ಲಕ್ಷ್ಮೀಪುರ. ಮತ್ತು ಆನೇಕಲ್ ತಾಲೂಕು MRL 195 survey number. ಮತ್ತು ಅದೇ MRL survey number 88, ಎರಡು ಕಡೆ ಕಟ್ತಾ ಇದ್ದಾರೆ. ಮತ್ತು ಬೆಂಗಳೂರು ಉತ್ತರಕ್ಕೆ ಬಂದರೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29. ಇದೇ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29ರಲ್ಲೇ ನಾನು ಮನೆನ ಬುಕ್ ಮಾಡಿರೋದು ಆಲ್ರೆಡಿ. ನಾನು ಎಲ್ಲಿ ಬುಕ್ ಮಾಡಿದ್ದೇನೆ ಅಂದರೆ ಇದೇ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30 ಫಸ್ಟ್ ಹಂತದಲ್ಲಿ ಕಟ್ಟಿದ್ದಾರೆ. ಇದು ಎರಡನೇ ಹಂತದಲ್ಲಿ ಕಟ್ತಾ ಇರೋದು. ಎರಡನೇ ಹಂತದಲ್ಲಿ ಇನ್ನೂ ರೆಡಿ ಆಗ್ತಾ ಇದೆ ಮನೆ, ಅದು ರೆಡಿ ಆಗಿಲ್ಲ. ಈಗ ನೋಡ್ಕೊ ಬಂದಿದ್ದೀನಿ, ಇನ್ನೂ ಸ್ವಲ್ಪ ಕೆಲಸ ತುಂಬಾ ಇದೆ, ಇನ್ನೂ ಒಂದು ವರ್ಷ ಆಗ್ಬೋದೇನೋ, ಒಂದೂವರೆ ವರ್ಷ ಆಗ್ಬೋದು. ಸರ್ವೆ ನಂಬರ್ 29 ಅಗ್ರಹಾರಪಾಳ್ಯ ಇಲ್ಲೇ ನಾನು ಹಾಕಿರೋದು. ಜೊತೆಗೆ ಯಲಹಂಕ ಗುಡ್ಡದಹಳ್ಳಿ, ಯಲಹಂಕ ಕ್ಷೇತ್ರದಲ್ಲಿ ಬರುತ್ತೆ. ಮತ್ತು ಗುಡ್ಡದಹಳ್ಳಿ ಸರ್ವೆ ನಂಬರ್ 45. ಇಷ್ಟು ಕ್ಷೇತ್ರಗಳಲ್ಲಿ ಏನೇ ನಾನು ಯಾವ್ಯಾವುದು ಹಳ್ಳಿಗಳ ಹೆಸರು ಹೇಳಿದೆ, ಇವಾಗ ಹಳ್ಳಿಗಳ ಹೆಸರನ್ನ ನಾನು ಯಾವ್ಯಾವ್ದು ಹೇಳಿದೆ, ಈ ಹಳ್ಳಿಗಳಲ್ಲಿ ಎಲ್ಲ ಕಡೆಯೂ ಕೂಡ 1 BHK ಮನೆಗಳನ್ನ ಕಟ್ತಾಯಿದ್ದಾರೆ. 1 BHK ಮನೆಗಳು ಕಟ್ತಾಯಿದ್ದಾರೆ. ಮತ್ತು ಇನ್ನೊಂದು 2 BHK ಮನೆಗಳು, ಅಂದರೆ 2 ರೂಮಿನ ಮನೆಗಳು. 2 BHK ಮನೆಗಳು ಎಲ್ಲಿ ಯಾವ್ಯಾವ ಜಾಸ್ತಿ ಕೊಡ್ತಾಯಿಲ್ಲ 2 BHK. ಒಂದನೇದು ಗಾಣಿಗರಹಳ್ಳಿ, ಇಲ್ಲೇನೆ ಯಲಹಂಕ ಕ್ಷೇತ್ರ ಬರ್ತದೆ ಅದು.
ಗಾಣಗ್ರಹಳ್ಳಿಲಿ 2 BHK ಐತೆ. ಮತ್ತು ಇನ್ನೊಂದು ಕೆಂಚನಪುರ, ಇದು ಯಶವಂತಪುರ ಬರ್ತದೆ, ಕೆಂಚನಪುರ ಯಶವಂತಪುರ ಕ್ಷೇತ್ರ ಬರ್ತದೆ. ಅಲ್ಲೊಂದು ಕಡೆ 2 BHK 2 BHK ಮನೆಗಳನ್ನ ಕಟ್ತಾಯಿದ್ದಾರೆ ಕೆಂಚನಪುರದಲ್ಲಿ. ಕೆಂಚನಪುರ ಆದಮೇಲೆ ಇನ್ನು ಮೂರನೇದು ನೆಲಗುಳಿ. ಇದು ನೆಲಗುಳಿ ಆ ಕಡೆ ಯಾವುದಪ್ಪ ಆನೇಕಲ್ ತಾಲೂಕು ಬರ್ಬೋದು. ಆನೇಕಲ್ ತಾಲೂಕು ಬರ್ತದೆ ಇದು ನೆಲಗುಳಿ. ನೆಲಗುಳಿ ಹತ್ರ 2 BHK ಮನೆಗಳನ್ನ ಕಟ್ತಾಯಿದ್ದಾರೆ. ಮತ್ತು ಭೀಮನಕುಪ್ಪೆ, ಇದನ್ನು ಕೂಡ ಅಲ್ಲೇ ಆನೇಕಲ್ ತಾಲೂಕಲ್ಲೇ ಬರ್ತದೆ ಭೀಮನಕುಪ್ಪೆ. ಭೀಮನಕುಪ್ಪೆನೂ ಅಲ್ಲೇ ಆನೇಕಲ್ ತಾಲೂಕನ್ನೇ ಬರೋದು. ಮತ್ತು ಕೆ ನಾರಾಯಣಪುರ ಅಂತ ಇದೆ, ಅಲ್ಲೂ ಕೂಡ 2 BHK ಕಟ್ತಾಯಿದ್ದಾರೆ. ಇನ್ನೊಂದು ಗೂಳಿಮಂಗಲ, ಈ 6 ಕಡೆ ಕಟ್ತಾಯಿದ್ದಾರೆ. 2 BHK ಕಟ್ತಾಯಿರೋ ಮನೆಗಳು ಎಲ್ಲೆಲ್ಲಿ ಯಾವುದಪ್ಪ ಹಳ್ಳಿ ಅಂತಂದರೆ, ಒಂದನೇದು ಗಾಣಿಗರಹಳ್ಳಿ, ಎರಡನೇದು ಕೆಂಚನಪುರ, ಮೂರನೇದು ನೆಲಗೂಳಿ, ನಾಲ್ಕನೇದು ಭೀಮನಕುಪ್ಪೆ, ಐದನೇದು ಕೆ ನಾರಾಯಣಪುರ, ಆರನೇದು ಗೂಳಿಮಂಗಲ. ಈಗ ಏನೇನು ನಾನು ಪ್ಲೇಸ್ಗಳು ಊರುಗಳು ಹೇಳಿದೆ, ನಾನು ಹಳ್ಳಿಗಳು ಹೇಳಿದೆ, ಈ ಹಳ್ಳಿಗಳ ಹತ್ರ 2 BHK ಮನೆಗಳಿಗೆ ಆಲ್ರೆಡಿ ಮನೆಗಳನ್ನ ಕಟ್ತಾ ಇದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು 1 BHK ಮತ್ತು 2 BHK ಮನೆಗಳು ಎಲ್ಲೆಲ್ಲಿ ರೆಡಿ ಆಗ್ತಾ ಇದ್ದಾವೆ, ಯಾವ್ಯಾವ ಪ್ಲೇಸ್ಗಳಿವೆ, ಇದೆಲ್ಲ ಇರೋದು ಪೂರ್ತಿ ಬೆಂಗಳೂರು ಸುತ್ತನೇ. ಇವ್ರು ಏನು ಮಾಡಿದ್ದಾರೆ, ಬೆಂಗಳೂರು ಮಧ್ಯ ಸೆಂಟ್ರಿಂದ ಏನು ಜಾಗಗಳೆಲ್ಲೂ ಇಲ್ಲ. ಹಾಗಾಗಿ ಬೆಂಗಳೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಕಡೆ ಬೆಂಗಳೂರು ಸುತ್ತ ನಾಲ್ಕು ಕಡೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಏನು ಬರ್ತದೆ ನಾಲ್ಕು ಕಡೆ, ಆ ನಾಲ್ಕು ಕಡೆ ಲಾಸ್ಟ್ ಲಾಸ್ಟ್ ಎಂಡಿಂಗ್ಗಳಲ್ಲಿ ಮನೆಗಳನ್ನ ಕಟ್ತಾಯಿದ್ದಾರೆ. ಸುತ್ತ ಅದು ಇಲ್ಲ ಅನ್ನೋ ಡೆವಲಪ್ಮೆಂಟ್ ಜಾಗನೇ ಅದು. ತುಂಬ ಮುಂದೆ ಮುಂದೆ ಅದು ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ನೀವು ಮನೆ ತಗೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಬಟ್ ಅಲ್ಲೂ ಏನು ಜನಸಂಖ್ಯೆ ಏನಿಲ್ಲ ಅಂತಲ್ಲ, ಅಲ್ಲೂ ಇದ್ದಾರೆ, ಬಟ್ ತಕ್ಕ ಮಟ್ಟಿಗಿದ್ದಾರೆ. ಇಲ್ಲಿ ಬೆಂಗಳೂರು ಸೆಂಟ್ರಲ್ಲಿ ಮಧ್ಯಭಾಗದಲ್ಲಿ ಎಷ್ಟು ಜನ ಅಷ್ಟು ರಶ್ ಏನು ಅಲ್ಲಿಲ್ಲ. ಬಟ್ ಅದೇ ಒಳ್ಳೇದಲ್ವಾ, ನಮ್ಗೇನು ಬೇಕಾಗಿರೋದು ಒಳ್ಳೆ ಮನೆ, ಒಳ್ಳೆ ಆರೋಗ್ಯ ಬೇಕಾಗಿರೋದು. ಹಾಗಾಗಿ ಇವರು ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಕಡೆ ಎಲ್ಲೆಲ್ಲಿ ವಿಲೇಜ್ಗಳಿದ್ದಾವೆ, ಎಲ್ಲಿ ಜಾಗಗಳಿದ್ದಾವೆ ಆ ಜಾಗದಲ್ಲಿ ಕಟ್ಟಿದ್ದಾರೆ. ಬಟ್ ಏನಿಲ್ಲ, ನಾನು ನೋಡ್ಕೊಂಬಂದಿದ್ದೀನಿ, ನಾನು ಹಾಕಿರೋ ಹತ್ರ ತುಂಬ ಚೆನ್ನಾಗಿದೆ, ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲ ಬರೀ ಜಮೀನುಗಳಿದ್ದಾವೆ, ಚೆನ್ನಾಗಿದೆ ವಾತಾವರಣನೂ ಕೂಡ. ಅಲ್ಲೂ ಏನು ಜನಸಂಖ್ಯೆ ಏನಿಲ್ಲ ಅಂತಲ್ಲ, ಜನಸಂಖ್ಯೆ ಇರ್ತವೆ ಅಲ್ಲೂ, ಇಲ್ಲನೇನಿಲ್ಲ, ಜನ ಇಲ್ಲದೇ ಅವ್ರೇನು ಮನೆಗಳನ್ನ ಕಟ್ಟೋಕ್ಕೆ ಹೋಗಲ್ಲ. ಹಾಗೆ ಯಾರೋ ಕಾಮೆಂಟ್ ಮಾಡಿದರು, ಅವ್ರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ, ಎಲ್ಲೆಲ್ಲಿ 1 BHK 2 BHK ಮನೆಗಳನ್ನ ಕಟ್ತಾಯಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೊತೆಗೆ ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳು ನೋಡಿ. 75% ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ. ದಯವಿಟ್ಟು ನನ್ನ malavalli manja YouTube channel subscribe ಮಾಡ್ಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.